ನಮಸ್ಕಾರ ನಮಸ್ಕಾರ ಎಲ್ಲ ಕನ್ನಡಿಗರು ನಮಸ್ಕಾರ. ವಿಶೇಷವಾಗಿ ಬೆಂಗಳೂರಿನ ನಾಗರಿಕರಿಗೆ ನಮಸ್ಕಾರ. ಈ ಮಹಾಲಕ್ಷ್ಮಿ ಲೇಔಟು, ಪೀಣ್ಯ, ಲಗ್ಗೆರೆ ಸುತ್ತಮುತ್ತ ಓಡಾಡುವ ನಾಗರಿಕರು, ನಿಮ್ಗೇನು ಬಾಯಿ ಏನು ಬಿದ್ದೋಗ್ಬಿಟ್ಟವ ನಿಮ್ಮವು, ಇವೆಲ್ಲ ಕೇಳೋಕ್ಕಾಗಲ್ವಾ? ಹೋರಾಟ ಮಾಡೋಕ್ಕಾಗಲ್ವಾ? ಗ್ರೇಟರ್ ಬೆಂಗಳೂರು ಮಾಡಿದ್ದಾರೆ. ಇದು ಯಾವುದೋ ಹಳ್ಳಿ ರಸ್ತೆ ಅಲ್ಲ, ಯಾವುದೋ ಹೊಲಕ್ಕೆ ಹೋಗೋ ರಸ್ತೆ ಅಲ್ಲ. ಹೊಲಕ್ಕೆ ಹೋಗೋ ರಸ್ತೆ ಆದ್ರೂ ಸ್ವಲ್ಪ ಚೆನ್ನಾಗಾದ್ರೂ ಇರ್ತವೆ, ರೈತರು ಅವರವರ ಮಾಡ್ಕೊಂಡಿರ್ತಾರೆ. ಆದರೆ ನಮ್ಮ ಬೆಂಗಳೂರು ನಗರಾಭಿವೃದ್ಧಿ ಸಚಿವರು ಯಾರು, ಉಪಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಗ್ರೇಟರ್ ಬೆಂಗಳೂರು ಮಾಡಿ ಇವತ್ತು ಈ ರೋಡ್ನ ಸರಿ ಮಾಡೋಕ್ಕಾಗ್ದೇನೆ, ಗುಂಡಿ ಮುಚ್ಚಕ್ಕಾಗ್ದೇನೆ ಇವತ್ತು ಅದೆಂಥದ್ದು ಟೆನಲ್ ರಸ್ತೆ ಮಾಡಕ್ ಹೋಗ್ತಾರಂತೆ. ಹತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿ ಕೊಟ್ಟು ಟೆನಲ್ ರಸ್ತೆ ಮಾಡಕ್ ಹೋಗ್ಬೇಡಿ ಸ್ವಾಮಿ. ಫಸ್ಟು ಇಂಥವು ಮಾಡಿ ಆಮೇಲೆ ಅದನ್ನ ನೋಡ್ಕೊಳ್ಳೋಣ. ಅದೇನು ಅದ್ರಲ್ಲಿ ಬರೀ ಕಾರ್ಗಳು ಮಾತ್ರ ಹೋಗವು, ಬಸ್ಸು ಲಾರಿ ಏನು ಹೋಗಂಗಿಲ್ವಂತೆ. ಅದಕ್ಕೆ ಈ ಕಡೆಗಿಂದ ಆ ಕಡೆಗೆ ಹೋಗಕ್ಕೆ ನಾನೂರು ರೂಪಾಯಿ ಅಂತೆ, ಆ ಕಡೆಯಿಂದ ಈ ಕಡೆ ಬರಕ್ ನಾನೂರು ರೂಪಾಯಿ ಅಂತೆ. ಆಮೇಲೆ ಅಂತ ಅದ್ಭುತವಾದ ಜೀವನ ನಾಡಿ ನಮ್ಮ ಬೆಂಗಳೂರು, ಬೆಂಗಳೂರು ನಗರದ ಒಂದು ಜೀವನಾಡಿ ಅಂದ್ರೆ ಲಾಲ್ಬಾಗು. ಆ ಲಾಲ್ಬಾಗ್ನೇ ಒಡೆಯಕೊಂಡಿದ್ದೀರಿ ಆರು ಎಕರೆನ. ಆರು ಎಕರೆ ಹೋದ್ರೆ ಮುಗಿತಲ್ರಿ. ಬೆಂಗಳೂರು ಎಷ್ಟು ಅದ್ಭುತವಾಗಿದೆ. ಆ ಲಾಲ್ಬಾಗಿಂದನೇ ಬೆಂಗಳೂರು ಇವತ್ತು ಆ ಬಂಡೆ ಇದೆಯಲ್ಲ, ಆ ಬಂಡೆಯಿಂದನೇ ಇವತ್ತು ಬೆಂಗಳೂರು ಇಷ್ಟು ಚೆನ್ನಾಗಿರೋದು. ಇಲ್ಲಿ ಯಾವುದು ತೊಂದರೆ ಆಗದಂಗಿರೋದು. ದಯವಿಟ್ಟು ನೋಡಿ, ಕಾರ್ಗಳು ಹೆಂಗ್ ಹೋಗ್ತವೆ, ಗಾಡಿಗಳು ಓಡಾಡಕ್ ಆಗ್ತಾ ಇಲ್ಲ. ಮತ್ತೇನಾದರೂ ಆ ಡೆಲಿವರಿ ಪೇಷಂಟ್ ಬಂದ್ರೆ ಅಲ್ಲೇ ಡೆಲಿವರಿ ಆಗ್ಬಿಡುತ್ತೆ. ಅವ್ರು ಆಸ್ಪತ್ರೆಗೆ ಹೋಗಂಗಿಲ್ಲ, ಮನೆಗೆ ಹೋಗಂಗಿಲ್ಲ. ನೋಡಿ, ಇದು ಯಾವುದೋ ನೀರು ಗುಂಡಿ ಬಿದ್ದಿದೆ ರೋಡ್ ಮಧ್ಯದಲ್ಲಿ, ಅದು ಕೂಡ ಹಂಗೆ ಇದೆ. ಯಾರು ಕಣ್ಣಿಗೂ ಕಾಣಿಸ್ತಾ ಇಲ್ಲ. ಅಧಿಕಾರಿಗಳಂತೂ ಕಣ್ಣು ಮುಚ್ಕೊಂಡು ಓಡಾಡ್ತಾ ಇದ್ದಾರೆ ಅಧಿಕಾರಿಗಳು. ಜನಗಳು ಮಾತ್ರ ಕಣ್ಣು ಬಿಟ್ಕೊಂಡು ಓಡಾಡ್ತಾರೆ. ಮಂತ್ರಿಗಳು ಅಧಿಕಾರಿಗಳು ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಓಡಾಡ್ತಾರೆ. ಯಾಕಂದ್ರೆ ಅವ್ರಿಗೆ ಕಣ್ಣಿಗೆ ಕಾಣಿಸಲ್ಲ. ನೋಡಿ ಧೂಳು, ಇದು ಧೂಳು, ನಾವು ಗಣಿ ಧೂಳು ಅಂತೀವಲ್ಲ ಬಳ್ಳಾರಿಲಿ, ಅದಕ್ಕಿಂತ ಕಡಿ ಆಗೈತಿ ಇವತ್ತು ಬೆಂಗಳೂರಲ್ಲಿ. ಗ್ರೇಟರ್ ಬೆಂಗಳೂರು, ಗ್ರೇಟರ್ ಬೆಂಗಳೂರು ಅಂದ್ರೆ ಇದೇನಾ ನೀವು ಮಾಡಿರೋದು? ಇದು ನೀವು ಮಾತಾಡ್ತಿದ್ರೆ ಬಿಜೆಪಿ ಏನು ಮಾಡಿಲ್ಲ, ಬಿಜೆಪಿ ಏನು ಮಾಡಿಲ್ಲ ಅಂತ ಹೇಳ್ತೀರಲ್ಲ. ಬಿಜೆಪಿ ಅಂತೂ ದಡ್ರಪ್ಪ, ಅವ್ರೇನು ಮಾಡಕ್ ಗೊತ್ತಿಲ್ಲವು ಪಾಪ, ಅವು ದಡ್ಡ ಮುಂಡೆತ್ತವು. ನೀವು ನೀವು ಬುದ್ಧಿವಂತರಲ್ವಾ, ನೀವು ವಿಜ್ಞಾನಿಗಳಲ್ವಾ, ನೀವು ಅತಿ ಬುದ್ಧಿವಂತರಲ್ವ, ನೀವು ಮಾಡಿ. ಅವ್ರನ್ನ ಏನು ಮಾಡಿಲ್ಲ ಅಂತಾನೆ ಜನ ಇವತ್ತು ಮನೆ ಕುಂದ್ರಸವ್ರೆ. ನೀವು ಮಾಡ್ರಿ ಸ್ವಾಮಿ, ನಿಮ್ಮನ್ನ ಯಾರು ಬೇಡ ಅಂತ ಹೇಳವ್ರೆ, ನಿಮ್ಮನ್ನ ಯಾರು ಕಟ್ಟಾಕವ್ರು ನಿಮ್ಮನ್ನ? ಮಾಡಿ ನೋಡಿ ಎಷ್ಟು ಗುಂಡಿಗಳು ಬಿದ್ದಾವೆ, ಎಷ್ಟು ಅನಾಹುತ ಆಗ್ತವೆ, ಎಷ್ಟು ಬೇಕಾದಷ್ಟು ತೊಂದರೆಗಳಿದ್ದಾವೆ. ಉಪಮುಖ್ಯಮಂತ್ರಿಗಳೇ, ಕೆನಲ್ ರೋಡು ಯಾರು ಕೇಳಿಲ್ಲ, ಕೆನಲ್ ರೋಡ್ ಮಾಡಿ ಅಂತಂದು ಹೇಳಿ ಯಾರು ಕೇಳಿಲ್ಲ ನಿಮ್ಮನ್ನ. ಕೈಕಾಲು ಹಿಡ್ಕೊಂಡು ಮಾಡಿಸಿ, ಅಯ್ಯೋ ಮಾಡ್ಲೇಬೇಕಂತ ಹೇಳಿ ಯಾರು ಕೈಕಾಲು ಹಿಡ್ಕೊಂಡಿಲ್ಲ ಸ್ವಾಮಿ. ಈ ಗುಂಡಿಗಳು ಮುಚ್ಚರು ಸ್ವಾಮಿ. ನೋಡಿ ಸ್ವಾಮಿ, ಕಾರ್ಗಳು ಹೆಂಗ್ ಓಡಾಡ್ತವೆ, ಬಸ್ಗಳು ಹೆಂಗ್ ಹೋಯ್ತವೆ ನೋಡಿ ಸ್ವಾಮಿ, ನೋಡಿ ಸ್ವಾಮಿ, ಬಸ್ಗಳು ಹೆಂಗ್ ಬರ್ತವೆ ನೋಡಿ. ಇವಾಗ ಈ ಬಸ್ ಈ ರೋಡಲ್ಲಿ ಒಂದ್ ಮೂರ್ ತಿಂಗಳಿಗೆ ಕುಲ್ಗಟ್ಟು ಹೋಯ್ತವೆ. ಗಾಡಿಗಳಂತೂ ಟೂ ವೀಲರು, ಆಟೋ, ಪಾಪ ಆಟೋದರಂತೂ ಸಾಲ ಗೀಲ ಮಾಡಿ ಆಟೋಗಳು ತಗೊಂಡಿರ್ತವೆ. ಆ ಆಟೋಗಳು ನೋಡಿ ಹೆಂಗ್ ಹೋಯ್ತವೆ, ಆಟೋಗಳು ಎಲ್ಲ ನುಗ್ಗು ನುಗ್ಗಿಕಾಯಿ ಹೋಗ್ಬಿಡ್ತವೆ. ಈ ರೀತಿ ಆದ್ರೆ ನೋಡಿ ಹೆಂಗ್ ಹೋಯ್ತವೆ ನೋಡಿ ಗಾಡಿಗಳು. ರಿಪೇರಿ ಯಾರು ಮಾಡಿಸ್ಕೋಬೇಕು ಇವೆಲ್ಲ? ಏನ್ ಇವರೆಲ್ಲ ಪುಕ್ಸಟೆ ತಗೊಂಡ್ರ ಗಾಡಿಗಳು? ಟ್ಯಾಕ್ಸ್ ಕಟ್ಟೋರಿ, ಸಾವಿರಾರು ರೂಪಾಯಿ ಟ್ಯಾಕ್ಸ್ ಕಟ್ಟಿ ಗಾಡಿಗಳು ತಗೊಂಡು ಇಂಥ ಗುಂಡಿ ರೋಡಲ್ಲಿ ಓಡಾಡ್ಬೇಕಾ ಬೆಂಗಳೂರು ಜನ?
ಅಂಥದ್ದು ಅಂಥದ್ದು ದರ್ದು ಬಂದಿದ್ಯಾ ಹಂಗಾದ್ರೆ? ಅಷ್ಟೊಂದು ಕಷ್ಟನಾ? ಯಾವುದು ನೀವು ಹೇಳಿರೋದು ಯಾವುದು? ನಿಮ್ಮ ಕೈಲಿ ಅದು ಯಾರೋ ಟನಲ್ ರೋಡ್ ಅಂತೆ, ಅದನ್ನಂತೂ ದೇರೋಡೆ ಮಾಡೋಕ್ಕಾಗಲ್ಲ ನಿಮ್ಮ ಕೈಲಿ. ಒಂದು ಕಿಲೋಮೀಟರ್ ರಸ್ತೆ ಯಾವುದೋ ಮೇಲ್ಸೇತುವೆಗಳು ಐದೈದು ವರ್ಷ ಆರಾರು ವರ್ಷ ಮಾಡ್ತೀರಿ, ಅದು ಹದಿನೇಳು ಕಿಲೋಮೀಟರ್ ರಸ್ತೆ ಒಂದು ಎಪ್ಪತ್ತೆಂಬತ್ತು ವರ್ಷ ಬೇಕಾಗುತ್ತೆ ಅದನ್ನ ಮಾಡೋಕ್ಕೆ. ಏನು ಸುಮ್ಮನೆ ಅಲ್ಲ, ಹದಿನೇಳು ಕಿಲೋಮೀಟರ್ ರಸ್ತೆನ ಸುಮಾರು ಒಂದು ಎಪ್ಪತ್ತೆಂಬತ್ತು ವರ್ಷ, ಐದೈದು ಕಿಲೋ ಐದೈದು ವರ್ಷ ಲೆಕ್ಕ ಹಾಕ್ರಿ. ಒಂದೊಂದು ಕಿಲೋಮೀಟ್ರಿಗೆ ಐದೈದು ವರ್ಷ ಅಂದರೆ ಏನು ಸುಮ್ಮನೆ ತಮಾಷೆ ಮಾತದು. ಕೆಳಗಡೆ ಅಂಡರ್ ಪಾಸ್ ಅಂದರೆ ಈಗಿರೋ ಅಂಡರ್ ಪಾಸ್ಗಳೇ ನೆಟ್ಟಗಿಲ್ಲ ನೋಡಿ. ಆಟೋಗಳು ನೋಡ್ರಿ ಪಾಪ, ಏನು ಬೋಲ್ಟು ನಟ್ಟು ಎಲ್ಲ ಅಲ್ಲೆಲ್ಲ ಉದುರು ಹೋಯ್ತವೆ, ಆ ರೀತಿ ಹೋಯ್ತವೆ ಆಟೋದವರು. ಪಾಪ ಇವತ್ತು ಬಾಡಿಗೆನಿಲ್ಲ ಆಟೋದವ್ರಿಗೆ, ಆಟೋದವ್ರಿಗೆ ಬಾಡಿಗೆ ಇಲ್ಲ. ಈ ರೀತಿ ರೋ ಆಟೋದವ್ರು ರಿಪೇರಿ, ಬಾಡಿಗೆ ಇಲ್ದೆಲ್ಲ ರಿಪೇರಿ ಮಾಡಿಸ್ಬೇಕು. ನೋಡಿ ಹೆಂಗ್ ಎಷ್ಟು ನಿಧಾನಕ್ಕೆ ಬರ್ತವೆ, ನಡ್ಕೊಂಬಂದ್ಬಿಡ್ಬೋದತ್ತೆಗೆ ಆ ರೀತಿ ಬರ್ತವೆ. ಅಕಸ್ಮಾತ್ ಏನಾರ ಒಂಬತ್ತು ತಿಂಗಳು ಪ್ರೆಗ್ನೆಂಟ್ ಅಲ್ಲಿ ಕರ್ಕೊಂಬಂದ್ರೆ ಆಟೋದಲ್ಲೇ ಡಿಲಿವರಿ, ಆಂಬುಲೆನ್ಸಲ್ಲೇ ಡಿಲಿವರಿ, ಇಲ್ಲ ಕಾರಲ್ಲೂ ಡಿಲಿವರಿ, ಆ ರೀತಿ ಇದಾವೆ ರಸ್ತೆ ಇದು. ಇದು ಪೀಣ್ಯದ ಹತ್ರ ಇಂಡಸ್ಟ್ರಿಯಲ್ ಏರಿಯಾ, ಅದ್ಭುತವಾದ ಜಾಗ. ಈ ಜಾಗನ ಈ ಮಟ್ಟಕ್ಕೆ ಇಟ್ಕೊಂಡಿರಂದ್ರೆ ನಿಜವಾಗ್ಲೂ ಉಪಮುಖ್ಯಮಂತ್ರಿಗಳು ಇದು ನೀವು ರಾಜೀನಾಮೆನೂ ಕೇಳೋಕ್ಕಾಗಲ್ಲ ನಾವು, ಯಾಕಂದ್ರೆ ವೇಸ್ಟ್, ರಾಜೀನಾಮೆ ಕೊಡೋದು ವೇಸ್ಟೇ. ರಾಜೀನಾಮೆ ಕೊಟ್ಬಿಟ್ರೆ ಸಮಸ್ಯೆ ಬಗೆಹರಿಯಲ್ಲ. ಇದ್ದು ಮಾಡಿ ತೋರಿಸ್ಬೇಕು, ನಿಮ್ಮ ಹೆಸರು ಶಾಶ್ವತವಾಗಿ ಇರ್ಬೇಕು ಬೆಂಗಳೂರಲ್ಲಿ. ನೋಡಿ, ಎಫ್ ಟಿ ಐ ಕಾಂಪ್ಲೆಕ್ಸ್ ಮುಂದೆನೆ ಹಿಂಗೆ ಕ್ವಾರ್ಟರ್ಸು, ಆ ಕ್ವಾರ್ಟರ್ಸ್ನವ್ರ ಮುಂದೆನೆ ಈ ರೀತಿ ರೋಡ್ ಇದೆಯಂದ್ರೆ ಇನ್ನು ಹೆಂಗ್ ಕತೆ? ಇನ್ನ ಬೆಂಗಳೂರು ಈ ರೀತಿ ಬೆಂಗಳೂರು ನೀವು ಮಾಡ್ಕೊಂಡು ಕೂತ್ಕೊಂಡ್ರೆ ಇನ್ನು ಮುಂದಿನ ಸತಿ ಬಂದವ್ರ ಕತೆ ಅದೇ ಹೆಂಗೆ? ಐದು ಗ್ಯಾರಂಟಿನೂ ಸರಿಯಾಗಿ ಕೊಡ್ತಾ ಇಲ್ಲ, ಕರೆಕ್ಟಾಗಿ ಬರ್ತಾ ಇರೋದು ಅದು ಪುಕ್ಸಟ್ಟೆ ಬಸ್ ಮಾತ್ರ, ಇನ್ ಯಾವುದಿಲ್ಲ. ಎರಡು ಸಾವಿರ ಹತ್ತು ಹೆಣ್ಮಕ್ಳೆಲ್ಲ ಎರಡು ಸಾವಿರ ಬರಲಿಲ್ಲ, ಎರಡು ಸಾವಿರ ಬರಲಿಲ್ಲ, ಬಂತೇನೆ ನಿಂದು ನಿಂದು ಬಂತೆ, ಬರೀ ಇದಾಗೈತೆ ಹೆಣ್ಮಕ್ಳದು, ಬರೀ ಇದೇ ಹೆಣ್ಮಕ್ಳು ಎಲ್ಲರೂ ಹೋಗಿ ಎರಡು ಸಾವಿರದ ಬಂತೇನ ಮಾತಂಗೆ ನಿಂದು ಹಿಂಗೆ ಕೇಳಕ್ ಕುಂತಾರ ಪಾಪ. ನೋಡ್ರಿ ಗುಂಡಿಗುಳಿ ಮುಚ್ಚ್ರಿ, ಆಟೋ, ಲಾರಿ, ಕಾರು, ಸ್ಕೂಟ್ರು ಎಲ್ಲ ಓಡಾಡಕ್ಕೆ ಭಾಳ ತೊಂದರೆ ಆಗಿದೆ ಈ ಪೀಣ್ಯ ರೋಡು. ಇದನ್ನು ಮಾಡಿ ಅಂತಂದೇಳಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಕೇಳ್ಕೊಂತ ಇದ್ದೀನಿ. ಗ್ರೇಟರ್ ಅದೆಂಥದ್ದು ಟ್ಯಾನಲ್ ರಸ್ತೆ ಬೇಡ ಸ್ವಾಮಿ, ಯಾರು ಕೇಳಿಲ್ಲ, ಯಾರು ಹೋರಾಟನೂ ಮಾಡಿಲ್ಲ ಅದನ್ನು ಮಾಡಿ ಅಂತ. ದಯವಿಟ್ಟು ಇಂಥ ರಸ್ತೆಗಳನ್ನು ಮಾಡಿ, ನಿಮ್ಮನ್ನು ಯಾರು ಬೇಡ ಅಂತ ಹೇಳಲ್ಲ. ಆಮೇಲೆ ಅದನ್ನು ನೋಡ್ಕೊಳ್ಳೋಣ ಟನಲ್ ರಸ್ತೆನ. ಈಗ ಈಗ ಕಿತ್ತೋಗಿರೋ ರೋಡ್ಗಳನ್ನು ಸರಿ ಮಾಡಿ. ಫುಟ್ಪಾತ್ ಸರಿಯಾಗಿ ನೆಟ್ಟಗಿಲ್ಲ, ಸರಿಯಾಗಿ ಫುಟ್ಪಾತ್ಗಳು ಇಲ್ಲ, ಸರಿಯಾಗಿ ವ್ಯವಸ್ಥೆ ಇಲ್ಲ. ಅವ್ರು ಮಾಡ್ರಿ ಅಂದರೆ ನೀವು ಬರೀ ನಿಮಗೆ ಇಷ್ಟ ಬಂದಂಗೆ ಮಾಡ್ಕೊಂತ ಹೋದ್ರೆ ನಿಮ್ಮ ಜನ ಆಯ್ಕೆ ಮಾಡ್ಕೊಂಡ್ರೆ ಅದೇನಕ್ಕೆ ಹಂಗಾದ್ರೆ? ನಿಮ್ಮ ಸತಿ ನಿಮಗೂ ಓಟ್ ಹಾಕಲ್ಲ ಜನ. ಈ ಥರ ಮಾಡ್ಕೊಂಡು ಕೂತ್ಕೊಂಡ್ರೆ ಇನ್ನು ಮುಂದಿನ ಬರೋರು ಅರೋವರು ಗೋವಿಂದ ಮುಂದಿನ ಸತಿ ಮುಖ್ಯಮಂತ್ರಿ ಯಾರು ಆಗ್ತಾರೋ ಗೊತ್ತಿಲ್ಲ. ಆದರೆ ಇವೆಲ್ಲ ನೀವು ಸಾಲ ಮಾಡಿ ಅವ್ರ ಮೇಲೆ ಓರ್ಸ್ ಹೋಗ್ತಾ ಇದ್ದೀರಾ. ಬರೇ ಮಾತೆತ್ತಿರ ಬರೇ ಬಿ ಜೆ ಪಿ ಏನೇ ಮಾಡಿಲ್ಲ, ಬಿ ಜೆ ಪಿ ಏನೇ ಮಾಡಿಲ್ಲ, ಅವ್ರೇನು ಮಾಡಿಲ್ಲ ಸರಿ, ನೀವೇನಂಗಾರೆ ಕೆಣಕಳಕ್ಕೆತ್ತಿದ್ದೀರ ನೀವು ನೀವು ಮಾಡ್ರಿ ಸ್ವಾಮಿ, ನಿಮ್ಮನ್ನ ಯಾರು ಬೇಡ ಅಂತ ಹೇಳವ್ರೆ. ದಡ್ರು ಬಿ ಜೆ ಪಿ ಅವರು ದಡ್ರು ಪಾಪ ಏನೂ ಗೊತ್ತಿಲ್ಲ ಅವಕ್ಕೆ, ಅದಕ್ಕೆ ಅವಕ್ಕೆ ಏನು ಮಾಡ್ದೇನೆ ಪಾಪ ಸೋತ್ ಸುಣ್ಣ ಆಗ್ಬಿಟ್ಟವ್ರೆ, ಮನೆ ಕುಂದ್ರಸವ್ರೆ ಜನ. ನೀವು ಒಳ್ಳೆ ಕೆಲಸ ಮಾಡಿ, ಜನ ನೆಕ್ಸ್ಟ್ ನಿಮ್ಮನ್ನ ಆಯ್ಕೆ ಮಾಡ್ಕೊಂತಾರೆ, ನೀವೇ ಮುಖ್ಯಮಂತ್ರಿ ಆಗ್ತೀರಿ. ನಮಸ್ಕಾರ, ಜೈ ಹಿಂದ್.